ವಕ್ಫ್ ಅಂತಕ್ಕಂಥ ಒಂದು ಮಾರಕ, ದೇಶಕ್ಕೆ ಮಾರಕವಾದಂಥ ಒಂದು ಕರಾಳ ಕಾನೂನನ್ನ ಅಸಂವಿಧಾನಿಕವಾಗಿ ಅಳವಡಿಸಿ 1954ರಲ್ಲಿ ನೆಹರು ಸರ್ಕಾರ ಅದನ್ನು ಆಕ್ಟ್ ಆಗಿ ಸಂವಿಧಾನದಲ್ಲಿ ಸೇರ್ಪಡೆ ಮಾಡಿತು. ಮುಂದೆ 1995ರಲ್ಲಿ ನರಸಿಂಹರಾವರ ಸರ್ಕಾರ ಎಲ್ಲ ರಾಜ್ಯಗಳಲ್ಲಿ ವಕ್ಫ್ ಟ್ರಿಬ್ಯುನಲ್ಗಳನ್ನು ಸ್ಥಾಪನೆ ಮಾಡುವ ಮುಖಾಂತರ ದೇಶದ ಸಂವಿಧಾನಕ್ಕೆ ಅಪಮಾನ ಮಾಡಿತು. ದೇಶದಲ್ಲಿ ನ್ಯಾಯ ವ್ಯವಸ್ಥೆ ಇದ್ರೂ ಸಹ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಇದ್ರೂ ಸಹ, ಅವತ್ತಿನ ನೆಹರು ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರಕ್ಕೆ, ಅವರ ಸಿದ್ಧಾಂತಕ್ಕೆ ವಿರೋಧ ಮಾಡ್ತಾ ಒಂದು ಸಮುದಾಯದ ಹಿತಕ್ಕಾಗಿ ಒಂದು ಸಂವಿಧಾನ ಸಮುದಾಯವನ್ನ ಖುಷಿಪಡಿಸಲಿಕ್ಕೆ ವಕ್ಫ್ ಅಂತಕ್ಕಂಥ ಕಾನೂನನ್ನ ದೇಶದ ಸಂವಿಧಾನದಲ್ಲಿ ಅಳವಡಿಸಿತು. ವಕ್ಫ್ ಟ್ರಿಬ್ಯುನಲ್ ಯಾವ ರೀತಿ ಅಂದ್ರೆ, ಇವತ್ತು ರೈತರ ಜಮೀನಾಗ್ಲಿ, ಯಾವುದೇ ಒಂದು ಸಮುದಾಯದ ಜಮೀನಾಗ್ಲಿ, ವಕ್ಫ್ ತಂದು ಅಂತಕ್ಕಂಥ ಒಂದು ವಾದವನ್ನ ಮಂಡನೆಯನ್ನ ಮಾಡಿದ್ರೆ ಅಲ್ಲಿರ್ತಕ್ಕಂಥ ನೊಂದಂತ ವಕ್ಫಿಂದ ನೊಂದಂತ ಜನ ಯಾವ ನ್ಯಾಯಾಲಯಕ್ಕೆ, ಸುಪ್ರೀಂ ಕೋರ್ಟ್ಗೆ ಹೋಗುವಂತಿಲ್ಲ, ಪ್ರಶ್ನಿಸುವಂತಿಲ್ಲ, ವಕ್ಫ್ ಟ್ರಿಬ್ಯುನಲ್ ಹೋಗ್ಬೇಕು. ವಕ್ಫ್ ಟ್ರಿಬ್ಯುನಲ್ ಯಾವ ರೀತಿ ಅಂದ್ರೆ, ತನಗೆ ಬೇಕಾದವರನ್ನ ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ಅಧಿಕಾರವನ್ನ ಕೊಟ್ಟು ವಾದವನ್ನ ಮಂಡನೆ ಮಾಡಲು ಹಚ್ಚುತ್ತಿತ್ತು. ಆದ್ರೆ ಕೊನೆಗೆ ಅದು ವಕ್ಫ್ ಟ್ರಿಬ್ಯುನಲ್ ನಲ್ಲಿ ಅದು ವಕ್ಫ್ ಜಮೀನಂತ ತೀರ್ಮಾನವಾಗುವುದು. ಈ ರೀತಿ ಒಂದು ಕರಾಳ ಕಾನೂನನ್ನ ಅತ್ಯಂತ ಅದನ್ನ ಶಕ್ತಿಶಾಲಿಯನ್ನಾಗಿ ಮಾಡಿದಂತ ನೆಹರು ಸರ್ಕಾರ, ನರಸಿಂಹರಾವರ ಸರ್ಕಾರ, ಮನಮೋಹನ್ ಸಿಂಗರ ಸರ್ಕಾರ ಅದಕ್ಕೆ ಶಕ್ತಿಯನ್ನ ತುಂಬಿ ದೇಶದಲ್ಲಿ ಅದನ್ನ ಸ್ಥಾಪನೆ ಮಾಡ್ತು. ಆದ್ರೆ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಅದಕ್ಕೆ ಮತ್ತಿಷ್ಟು ಪ್ರೋತ್ಸಾಹವನ್ನ ನೀಡಿ, ನೀವು ಅದರ ಮೇಲೆ ಒಂದು ಯಾವ ರೀತಿ ನೀವು ರೈತರ ಜಮೀನುಗಳನ್ನ, ಮಠಮಾನ್ಯಗಳ ಜಮೀನುಗಳನ್ನ, ದಲಿತರ ಜಮೀನುಗಳನ್ನ, ಬಡ ಸಮುದಾಯದ ಜಮೀನುಗಳನ್ನ ವಕ್ಫ್ ಅಂತ ತನ್ನ ವಾದವನ್ನ ಮಂಡನೆ ಮಾಡ್ತಿರುವಾಗ, ಕರ್ನಾಟಕ ವಕ್ಫ್ ಅಂತಕ್ಕಂಥ ಸುನಾಮಿಯಲ್ಲಿ ಕೊಚ್ಕೊಂಡು ಹೋಗ್ತಿರುವಾಗ ವಕ್ಫ್ನ ವಿರುದ್ಧ ಯಾರೂ ಮಾತನಾಡಲಿಲ್ಲ. ಆದ್ರೆ ಬಿಜೆಪಿ ಸರ್ಕಾರದಿಂದ ಗೆಲ್ಲಲ್ಪಟ್ಟಂತ ವಿಜಯಪುರ ನಗರದ ಶಾಸಕರಾದಂಥ Basanagowda Patil Yatnal ಸಾಹೇಬರು ಸಾಮಾನ್ಯ ಶಾಸಕರು, ಅವರೇನು ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಲ್ಲ, ಸಾಮಾನ್ಯ ಶಾಸಕರು. ಅದರ ವಿರುದ್ಧವಾಗಿ ದೇಶದಲ್ಲಿ ಮೊದಲ ಬಾರಿಗೆ ಧ್ವನಿಯನ್ನೆತ್ತಾರೆ, ಹೋರಾಟ ಮಾಡ್ತಾರೆ. ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನ ವಿಜಯಪುರದಲ್ಲಿ ಮಾಡ್ತಾರೆ. ನೊಂದಂತ ರೈತರು, ಮಠಮಾನ್ಯಗಳ ಸ್ವಾಮೀಜಿಗಳು, ದಲಿತರು, ಜೈನರು, ಬೌದ್ಧರು, ಅನೇಕ ಸಮುದಾಯದ ವ್ಯಕ್ತಿಗಳು Basanagowda Patil Yatnal ಸಾಹೇಬ್ರ ಹತ್ರ ಬರ್ತಾರೆ, ಅವರ ಹೋರಾಟಕ್ಕೆ ಬೆಂಬಲವನ್ನ ನೀಡ್ತಾರೆ.
ಇದನ್ನ ಗಮನಿಸಿದಂತ ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಕಾಯ್ದೆ ತರಬೇಕಂತಕ್ಕಂಥ ಒಂದು ಸಮಿತಿಯನ್ನು ರಚನೆ ಮಾಡುತ್ತೆ, JPC, ವಕ್ಫ್ ತಿದ್ದುಪಡಿ ಜಂಟಿ ಸದನ ಸಮಿತಿ. ಅದಕ್ಕೆ ಜಗದಾಂಬಿಕಾ ಪಾಲ್ ಅವರನ್ನ ಅಧ್ಯಕ್ಷನಾಗಿ ಮಾಡುತ್ತೆ. ನಮ್ಮ ಕರ್ನಾಟಕದ ಲೋಕಸಭೆಯ ಸದಸ್ಯರಾದಂಥ ತೇಜಸ್ವಿ ಸೂರ್ಯ ಅವರನ್ನ ಅವರ ಜೊತೆಗೆ ಅವರು Yatnal ಗೌಡರ ಒಂದು ಹೋರಾಟವನ್ನ ಗಮನಿಸಿ ವಿಜಯಪುರಕ್ಕೆ ಬರ್ತಾರೆ. ಅವ್ರು ಗಾಬರಿ ಆಗ್ತಾರೆ. ಒಬ್ಬ ಸಾಮಾನ್ಯ ಶಾಸಕರು, ಬಿಜೆಪಿಯ ರಾಜ್ಯಾಧ್ಯಕ್ಷರಲ್ಲ ಅವರು, ಒಬ್ಬ ಸಾಮಾನ್ಯ ಶಾಸಕರು ಈ ರೀತಿ ಕರ್ನಾಟಕದ ಜನತೆಗೋಸ್ಕರ, ಕರ್ನಾಟಕದ ಹಿಂದೂ ಸಮುದಾಯದಗೋಸ್ಕರ, ಕರ್ನಾಟಕದ ದಲಿತರಿಗೋಸ್ಕರ ಜನಜಾಗೃತಿ ಮಾಡ್ತಕ್ಕ ವಕ್ಫ್ ವಿರುದ್ಧ ಜನಜಾಗೃತಿಯ ಇಡೀ ಹಳ್ಳಿಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ ಮಾಡ್ತಿರ್ತಾರೆ. ಇದನ್ನು ಗಮನಿಸಿದಂತ ಜಗದಂಬಿಕಾ ಪಾಲ್ ಅವರು ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಬರ್ತಾರೆ. ಅಲ್ಲಿ ಸಾವಿರಾರು ಲಕ್ಷಾಂತರ ಜನ ಅವತ್ತು ಸೇರಿರುತ್ತೆ. ಎಲ್ಲರ ಸಮಸ್ಯೆಗಳನ್ನು ಆಲಿಸಿ ಅವರ ಹತ್ರ ಮನವಿಗಳನ್ನು ಸ್ವೀಕರಿಸಿದಂತ Basanagowda Patil Yatnal ಸಾಹೇಬರು ಜಗದಂಬಿಕಾ ಪಾಲ್ ಅವರಿಗೆ ಒಪ್ಪಿಸ್ತಾರೆ. ಈ ರೀತಿ ಸಮಸ್ಯೆ ಉದ್ಭವ ಆಗಿದೆ ಕರ್ನಾಟಕದಲ್ಲಿ, ಈ ರೀತಿ ಜನ ಹುಚ್ಚಾಗಿ ಬಿಟ್ಟಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಅವರಲ್ಲಿ ವಿನಂತಿಸಿಕೊಂಡಾಗ ಜಗದಂಬಿಕಾ ಪಾಲ್ ಅವರು ಅದನ್ನ ಮನವಿಯನ್ನ ಕೇಂದ್ರ ಸರ್ಕಾರಕ್ಕೆ ಒಪ್ಪಿಸ್ತಾರೆ. ಮುಂದೆ ಇವತ್ತಿನ ದಿನ Basanagowda Patil Yatnal ಗೌಡರು ಮಾಡಿದಂತ ಕರ್ನಾಟಕದ ಒಂದು ಹೋರಾಟದ ಪರಿಣಾಮ, ಜನಜಾಗೃತಿಯ ಒಂದು ಅಭಿಯಾನದ ಪರಿಣಾಮ ಇವತ್ತು ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರ, ಅಲ್ಪಸಂಖ್ಯಾತರ ಮಿನಿಸ್ಟರ್ ಆದಂತ ಕಿರಣ್ ರಿಜಿಜು ಅವರು, ಅಮಿತ್ ಶಾ ಅವರು ಎಲ್ಲರೂ ಸಹ ಈ ವಕ್ಫ್ ತಿದ್ದುಪಡಿ ಕಾಯ್ದೆ ಮಸೂದೆಯನ್ನ ಇವತ್ತು ಜಾರಿಗೆ ತರ್ತಾರೆ. ಜಗದಂಬಿಕಾ ಪಾಲ್ ಅವರು ಎಲ್ಲವನ್ನು ಪರಿಶೀಲಿಸಿ, ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸಿ 418 ಪುಟಗಳ ಒಂದು ವರದಿಯನ್ನ ಮಂಡಿಸ್ತಾರೆ. ಇವತ್ತು ಕೇಂದ್ರ ಸರ್ಕಾರಕ್ಕೆ ಒಪ್ಪಿಸ್ತಾರೆ. ಲೋಕಸಭೆಯಲ್ಲಿ 293 ಸದಸ್ಯರು, ರಾಜ್ಯಸಭೆಯಲ್ಲಿ 122 ಸದಸ್ಯರ ಬೆಂಬಲದಿಂದ ಇವತ್ತು ಈ ಕರಾಳ ಅಸಂವಿಧಾನಿಕ ಕಾನೂನಿಗೆ ಲಗಾಮನ್ನು ಹಾಕುವಂತ ಕೆಲಸ ನರೇಂದ್ರ ಮೋದಿ ಅವರ ಸರ್ಕಾರ ಮಾಡಿದೆ. ಕರ್ನಾಟಕದಲ್ಲಿ Basanagowda Patil Yatnal ಅವರ ಒಂದು ಹೋರಾಟ ಸಫಲವಾಗಿದೆ. ಇವತ್ತು ಬಡವರ ಹೋರಾಟ ಗೆದ್ದಿದೆ ಕರ್ನಾಟಕದಲ್ಲಿ. ಸರ್ಕಾರ ಗಮನಿಸಬೇಕು. ಇವತ್ತು ನಾವು ಇಡೀ ಕರ್ನಾಟಕದ ಜನತೆ, ಹಿಂದೂಗಳು, ದಲಿತರು, ಜೈನರು, ಬೌದ್ಧರು, ಸಿಖ್ಖರು, ಎಲ್ಲ ಸಮುದಾಯದ ಜನ ಇವತ್ತು ಕೇಂದ್ರ ಸರ್ಕಾರಕ್ಕೆ ಧನ್ಯವಾದವನ್ನು ತಿಳಿಸ್ತೀವಿ. ಹಂಗೆ ವಿಜಯಪುರ ನಗರದ ಶಾಸಕರಾದಂತಹ Basanagowda Patil Yatnal ಸಾಹೇಬರು ಸಹ ಧನ್ಯವಾದವನ್ನು ತಿಳಿಸ್ತೀವಿ. ಈ ವಕ್ಫ್ ಕಾಯ್ದೆಯಲ್ಲಿ ಇವತ್ತು ಪ್ರಸ್ತುತ ಈಗ ಅದನ್ನ ಮಂಡನೆ ಮಾಡಿದ್ದಾರೆ, ಜಾರಿಗೆ ಬಂದಿದೆ. ಇದರಲ್ಲಿ ಏನಿದೆ ಅಂದ್ರೆ, ಮೊದಲು ವಕ್ಫ್ ಅನ್ನ ಪ್ರಶ್ನೆ ಮಾಡುವಂತಿರಲಿಲ್ಲ, ಇವತ್ತು ವಕ್ಫ್ ಅನ್ನ ಪ್ರಶ್ನೆ ಮಾಡಬಹುದು. ವಕ್ಫ್ನಲ್ಲಿ ಮುಸ್ಲಿಮೇತರರಿಗೂ ಸ್ಥಾನವಿದೆ, ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಂ ಮಹಿಳೆಯರಿಗೂ ಸ್ಥಾನವಿದೆ. ವಕ್ಫ್ ಜಮೀನು ವಾದವನ್ನ ಬಗೆಹರಿಸಲಿಕ್ಕೆ ಜಿಲ್ಲಾಧಿಕಾರಿಗಳಿಗೆ ಆ ಅಧಿಕಾರವನ್ನ ಇವತ್ತು ಕೊಟ್ಟಿದ್ದಾರೆ.
ವಕ್ಫ್ನಿಂದ ಬಡ ಮುಸ್ಲಿಮರ ಉದ್ಧಾರ ಆಗುತ್ತೆ ಅನ್ನುವಂಥ ಒಂದು ದೃಷ್ಟಿಕೋನದಿಂದ ನರೇಂದ್ರ ಮೋದಿಯವರು ಈ ವಕ್ಫ್ ಕಾಯ್ದೆಯನ್ನ ಇವತ್ತು ತಿದ್ದುಪಡಿ ಮಾಡಿದ್ದಾರೆ. ಅದನ್ನ ಇಡೀ ಭಾರತದ ಜನತೆ, ಅನೇಕ ಮುಸ್ಲಿಂ ಸಂಘಟನೆಗಳು, ಅನೇಕ ಮುಸ್ಲಿಂ ತಾಯಿಂದಿರು ಸಹ ಅದನ್ನ ಸ್ವಾಗತ ಮಾಡಿಕೊಂಡಿದ್ದಾರೆ. ಅದರ ಈ ಕರ್ನಾಟಕದಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ Basanagowda Patil Yatnal ಅವರಿಗೂ ಸಹ ಶ್ರೇಯ ದೊರಕುತ್ತೆ. ಆದ್ದರಿಂದ ರಾಜ್ಯ ಸರ್ಕಾರ, ಆದ ಕೇಂದ್ರ ಸರ್ಕಾರ ಇವತ್ತು ಗೌಡರ ಈ ಹೋರಾಟವನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು. ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಅವರಿಗೆ ಮತ್ತಿಷ್ಟು ಶಕ್ತಿಯನ್ನು ಕೊಟ್ಟು ಅವರನ್ನ ಕರ್ನಾಟಕದ ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕನ್ನತಕ್ಕಂಥ ಬೇಡಿಕೆ ಕರ್ನಾಟಕದ ಜನತೆ.
ಭಾರತ್ ಮಾತಾ ಕಿ ವಂದೇ.
ಇಷ್ಟು ಹೇಳಿ ನನಗೆ ಮಾತನಾಡಿ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗುರುಹಿರಿಯರಲ್ಲೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.